ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು Plain ಬ್ಲೌಸ್ ಸ್ಟಿಚಿಂಗ್ ಮಾಡೋದು ಫುಲ್ ಕೇವಲ ಅರ್ಧ ಗಂಟೆಯಲ್ಲಿ ಯಾವ ರೀತಿ ಸ್ಟಿಚಿಂಗ್ ಮಾಡೋದು, ನಾನು ಯಾವ ರೀತಿ ಸ್ಟಿಚಿಂಗ್ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನಾನು ಫಸ್ಟು ನಾನು ಯಾವ ರೀತಿ ಸ್ಟಿಚಿಂಗ್ ಮಾಡ್ತೀನೋ ಆ ರೀತಿ ಮಾಡ್ತಾ ಹೋಗಿ ಬೇಗ ನಿಮ್ಮ ಬ್ಲೌಸ್ ಏನಿದೆ ಅದು ಮುಗಿಯುತ್ತೆ. ನಾನಿಲ್ಲಿ ಬೆಲ್ಟ್ ಪಟ್ಟಿ ಏನಿದೆ ಅದನ್ನು ಫಸ್ಟು ಸ್ಟಿಚ್ ಮಾಡ್ಕೊತೀನಿ, ಒಂದಾದ್ಮೇಲೆ ಒಂದು ಕೊಡ್ತಾ ಹೋಗ್ತೀನಿ. ನೀವು ಇದೇ ರೀತಿ ಮಾಡ್ಕೊಳ್ಳಿ, ಬೆಲ್ಟ್ ಪಟ್ಟಿಯನ್ನು ಫಸ್ಟು ಸ್ಟಿಚ್ ಮಾಡ್ಕೊಳ್ಳಿ ನೀಟಾಗಿ. ನೆಕ್ಸ್ಟು ನಾನಿಲ್ಲಿ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಯನ್ನು ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ನನಗೆ ನೀಟಾಗಿ ಸ್ಟಿಚ್ ಮಾಡ್ಕೊಂಬಿಡ್ತೀನಿ. ಎಲ್ಲ ನೋಡ್ಕೊಂಡು ನೋಡಿಕೊಂಡು ಸ್ಟಿಚ್ ಮಾಡ್ತಾ ಹೋಗ್ತೀನಿ ನಾನು. ನೋಡಿ ಇಲ್ಲಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಕೇವಲ ಒಂದು ಇಂಚ್ ಆದರೆ ಸಾಕಾಗತ್ತೆ ಹುಕ್ ಪಟ್ಟಿಗೆ. ನಾನು ಯಾವುದನ್ನು ಕೂಡ ಕಟ್ ಮಾಡಲ್ಲ, ಒಂದಾದ್ಮೇಲೆ ಒಂದು ಹೊಲ್ಕೊಂಬಿಡ್ತೀನಿ. ಹಂಗಾಗಿ ಏನಾಗುತ್ತೆ, ಫಾಸ್ಟಾಗಿ ನಾವು ಬ್ಲೌಸನ್ನು ಸ್ಟಿಚ್ ಮಾಡ್ಬೋದು. ನಾನಿಲ್ಲಿ ಇದನ್ನು ಡೈರೆಕ್ಟಾಗಿ ಲೂಸ್ ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ. ತೋಳಿಗೆ ಲೂಸ್ ಸ್ಟಿಚ್ ಹಾಕ್ಕೊಂಬಿಡ್ತೀನಿ, ಯಾಕಂದರೆ ಅದು ಎಮ್ಮಿಂಗ್ ಫೋಲ್ಡ್ ಮಾಡಿ ಮಾಡೋಷ್ಟಿಲ್ಲ, ಹಂಗೇನೆ ಗಟ್ಟಿ ಎಡ್ಜಾಗಿರೋದ್ರಿಂದ ನಾನು ಅದನ್ನು ಲೂಸ್ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಅದನ್ನು ಹಂಗೆ ಎಮ್ಮಿಂಗ್ ಮಾಡ್ಬೋದು. ನೋಡಿ ಎಲ್ಲ ನೀಟಾಗಿ ಕಟ್ ಮಾಡಿ ಎತ್ತಿಟ್ಕೊಂಬಿಡಿ. ನೋಡಿ ಇಷ್ಟು ಪೀಸ್ಗಳು ನಾನು ಒಂದು ಸಲ ಕಟ್ ಮಾಡಿ ಸ್ಟಿಚ್ ಮಾಡಿ ಎಲ್ಲವನ್ನು ಕೂಡ ಈ ಥರ ಎತ್ತಿಟ್ಕೊಂಬಿಟ್ರೆ ನೀವು ಫಾಸ್ಟಾಗಿ ಸ್ಟಿಚ್ ಮಾಡ್ಬೋದು ಬೇಗ ಬೇಗ. ನೋಡಿ ತೋಳು ರೆಡಿ ಆಯಿತು, ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಬೆಲ್ಟ್ ಪಟ್ಟಿ ಇಷ್ಟು ರೆಡಿ ಆಯಿತು. ಬೆಲ್ಟ್ ಪಟ್ಟಿಗೆ ನಾವೇನು ಮಾಡೋಣ, ಇನ್ನೊಂದೊಂದು ಓಪನ್ ಮಾಡಿಬಿಟ್ಟು ಒಂದು ಕಡೆ ಲೈನಿಂಗು ಮತ್ತು ಏನು ಮಾರ್ಜಿನ್ ಬಟ್ಟೆ ಇರುತ್ತೆ ಆ ಬಟ್ಟೆ ಮೇಲೆ ಬರೋ ಥರ ನೋಡಿ ಒಂದೊಂದು ಸ್ಟಿಚ್ ಹಾಕ್ಕೊಂಬಿಡಿ. ಎರಡನ್ನೂ ಕೂಡ ಹಂಗೆ ಮಾಡ್ಕೊಳ್ಳಿ. ಒಂದು ಆಪೋಸಿಟ್ ನೋಡಿ ಈಗ ನಾನು ಇಟ್ಕೊಂಡಿದ್ದೀನಲ್ಲ ಹಂಗೆ ಮಾಡ್ಕೊಂಡು ಹಾಕ್ಕೊಳ್ಳಿ. ಈಗ ನಾನು ಬ್ಯಾಕ್ ಪಾರ್ಟನ್ನು ಎತ್ಕೊತಾ ಇದ್ದೀನಿ. ಬ್ಯಾಕ್ ಪಾರ್ಟಲ್ಲಿ ನಾನು ಆಗಲೇ ಓ ಕಟ್ಟಿಂಗ್ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಫೋಲ್ಡ್ ಮಾಡಿ ನಾನು ಪ್ರೆಸ್ಸಿಂಗ್ ಮಾಡಿದ್ನಲ್ಲ, ಅದು ಹಂಗೆ ಇತ್ತು. ಹಂಗಾಗಿ ಅದ್ರ ಮೇಲೆ ನಾನು ನೀಟಾಗಿ ಸ್ಟಿಚ್ಚನ್ನು ಹಾಕ್ಕೊಂಬಿಟ್ಟೆ, ಎಮ್ಮಿಂಗ್ ಏನು ಮಾಡ್ತಾಯಿಲ್ಲ. ಈಗ ಬ್ಯಾಕ್ ಪಾರ್ಟ್ ಕೂಡ ರೆಡಿ ಆಯಿತು. ಈಗ ಅದಕ್ಕೆ ಡಾಟ್ ಹಿಡಿದ್ಬಿಟ್ರೆ ಬ್ಯಾಕ್ ಪಾರ್ಟ್ ಕೂಡ ರೆಡಿ ಆಯಿತು. ಇಷ್ಟಾಯಿತು ಅಂದರೆ ಆಲ್ಮೋಸ್ಟ್ ಒಂದು ಕಾಲು ಭಾಗ ರೆಡಿ ಆದಂಗೆ ಫ್ರೆಂಡ್ಸ್ ಲೆಕ್ಕ ಬ್ಲೌಸು. ಫಸ್ಟ್ ಹಿಂಗೆ ಇಟ್ಕೊಳ್ಳಿ, ಬ್ಲೌಸ್ ಪೀಸನ್ನು ನೀಟಾಗಿ ಇಟ್ಕೊಳ್ಳಿ. ಫಸ್ಟು ಇಟ್ಕೊಂಡು ಇಲ್ಲಿ ಮಾರ್ಜಿನ್ಗೆ ಅಂದ್ಬಿಟ್ಟು ಎರಡು ಇಂಚ್ ಬಿಟ್ಬಿಟ್ಟು ಒಂದು ಸಲ ಉಗ್ರಲ್ಲಿ ಹಿಂಗೆ ಅಂದ್ಕೊಳ್ಳಿ. ಅಲ್ಲಿ ನಿಮಗೆ ಮಾರ್ಕ್ ಆಗಿರುತ್ತೆ ಪಟ್ಟಿ ಥರ, ಅದನ್ನು ಇಟ್ಕೊಂಡು ನೀಟಾಗಿ ಡಾಟನ್ನು ಇಟ್ಕೊಂಬಿಡಿ.
ಒಂದು ನಾಲ್ಕು ಮೂರುವರೆಯಿಂದ ನಾಲ್ಕು ಇಂಚ್ ಅಷ್ಟೇ ಇರಲಿ. ಮೇಲಕ್ಕೆ ಏನು ಡಾಟ್ ಪಾಯಿಂಟ್ ಹಿಡಿತೀರಾ ಅದು ಬಂದು ಮೂರುವರೆಯಿಂದ ನಾಲ್ಕು ಇಂಚು ಇರಲಿ ಅಷ್ಟೇನೆ. ಈಗ ನೋಡಿ ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈಗ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿಕೊಂಡೆ ನಾನೀಗ. ಈಗ ಈಸಿಯಾಗಿ ನಾವೇನು ಮಾಡ್ಬೋದು, ಸ್ಟಿಚ್ ಹಾಕ್ಬಿಡ್ಬೋದು. ಈಗ ಫ್ರಂಟ್ ಪಾರ್ಟನ್ನು ತೆಗೆದುಕೊತಾ ಇದ್ದೀನಿ ನಾನು. ಫಸ್ಟು ನಾನಿಲ್ಲಿ ಸೆಂಟರ್ಗೆ ಸ್ಟಿಚ್ಚನ್ನು ಹಾಕ್ಕೊತೀನಿ. ಇದು ಪಾರ್ಟಲ್ಲಿ ಫ್ರಂಟ್ ಪಾರ್ಟಲ್ಲಿ ಒಂದು ಸ್ವಲ್ಪ ಬಟ್ಟೆ ಶಾರ್ಟೇಜ್ ಬಂದಿತ್ತು, ಹಾಗಾಗಿ ಅದಕ್ಕೆ ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಇಟ್ಕೊಂಡು ನೋಡಿಕೊಂಡು ಏನು ಎಕ್ಸ್ಟ್ರಾ ಇತ್ತು ಅಂದರೆ ನಾನೀಗ ಅದು ಏನು ಪೀಸ್ ಕೊಡಿಸ್ದೆ ಅದರಲ್ಲಿ ಬ್ಲೌಸ್ ಅದರಲ್ಲಿ ಎಕ್ಸ್ಟ್ರಾ ಆಗಿದೆ, ಅದನ್ನು ನಾನೇನು ಮಾಡ್ತೀನಿ ಟ್ರಿಮ್ ಮಾಡ್ಕೊತೀನಿ. ಈಗ ಓಪನ್ ಮಾಡೋಣ. ಓಪನ್ ಮಾಡಿಬಿಟ್ಟು ಕರೆಕ್ಟಾಗಿ ಸೆಂಟ್ರಿಗೆ ನೀವು ಒಂದು ಮಾರ್ಕ್ ಹಾಕ್ಕೊಳ್ಳಿ. ಮಾರ್ಕ್ ಹಾಕ್ಕೊಂಡು ಮಧ್ಯಕ್ಕೆ ಏನು ಡಾಟ್ ಹಿಡಿಬೇಕು ಫ್ರಂಟ್ ನೋಡಿ, ಈ ರೀತಿ ಮಾರ್ಕ್ ಹಾಕ್ಕೊಳ್ಳಿ ನೀವು ಎಲ್ಲಿಂದ ಎಲ್ಲಿಗೆ ಕರೆಕ್ಟಾಗಿ ಹಿಡಿಬೇಕು ಅಂತ, ಆವಾಗ ಈಸಿ ಆಗುತ್ತೆ. ಇದರೊಳಗೆ ನನಗೆ ಲೈನಿಂಗ್ ಏನು ಇಲ್ಲ ಇರೋದ್ರಿಂದ ಈಸಿಯಾಗಿ ಬೇಗ ಬೇಗ ಹಾಕ್ಬಿಡ್ಬೋದು ಸ್ಟಿಚ್ಚನ್ನು. ನೋಡಿ ಇಲ್ಲಿ ಈ ರೀತಿ ಇಟ್ಕೊತಾ ಇದ್ದೀನಿ. ಮಧ್ಯಕ್ಕೆ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಅದು ತುಂಬ ಜಾಸ್ತಿ ಹೆವಿ ಚೆಸ್ಟ್ ಇಲ್ಲದೆ ಇರೋದ್ರಿಂದ ನಾನು ಒಂದು ಎರಡೂವರೆ ಇಂಚ್ಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊತಾ ಇದ್ದೀನಿ. ನೋಡಿ ನಮಗೆ ಬೇಕಾದಂತಹ ಕಪ್ಸ್ ನೀಟಾಗಿ ಸಿಕ್ತು. ಇನ್ನೊಂದು ಸೈಡ್ದು ಕೂಡ ಹಂಗೆ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಯಾವ ಪಾರ್ಟನ್ನು ಕೂಡ ಸ್ಕಿಪ್ ಮಾಡಿಲ್ಲ, ಪ್ರತಿಯೊಂದು ಸ್ಟೆಪ್ಪನ್ನು ಕೂಡ ನಾನು ನಿಮಗೆ ತೋರಿಸ್ತಾನೆ ಹೋಗಿದ್ದೀನಿ ಸ್ಟಿಚ್ಚಿಂಗನ್ನು. ಕೆಲವರು ಹೇಳ್ತಿರ್ತಾರೆ ನನಗೆ ಆರ್ಡಿನರಿ ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಒಂದಿನ ಬೇಕು ಅಂತ. ಒನ್ ಅವ ಒನ್ ಅವರು ಬೇಕಾಗಿಲ್ಲ ಫ್ರೆಂಡ್ಸ್, ಅರ್ಧ ಇಂದ ಮುಕ್ಕಾಲು ಗಂಟೆ ಅಷ್ಟೇ ಬ್ಲೌಸು ಫುಲ್ಲು ಸ್ಟಿಚಿಂಗ್ ಮುಗ್ದೋಗುತ್ತೆ. ನೋಡಿ ಇದಾಯಿತು. ಇಲ್ಲಿ ಒಂದು ಸ್ವಲ್ಪ ನಾನೇನು ಮಾಡ್ತೀನಿ, ಟ್ರಿಮ್ಮನ್ನು ಮಾಡ್ಕೊತೀನಿ. ಎರಡೂ ಪಾರ್ಟ್ಗಳನ್ನು ಇಟ್ಕೊಂಡು ಟ್ರಿಮ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಒಂದು ಡಾಟ್ ಹಿಡಿದ್ರೆ ನಾನು ಡಾಟೇ ಹಿಡಿದು ಬಿಡ್ತೀನಿ. ಇನ್ನೊಂದು ಸೈಡಲ್ಲೂ ಕೂಡ ಡಾಟ್ ಹಿಡಿತಾ ಇದ್ದೀನಿ ನೋಡಿ, ಫೋರ್ತ್ ಡಾಟು, ನಾಲ್ಕನೇ ಡಾಟು ಹಿಡಿತಾ ಇದ್ದೀನಿ.
ಈಗ ಇದಕ್ಕೆ ಬೆಲ್ಟ್ ಪಟ್ಟಿ ಹಚ್ಚೋಣ. ಇಲ್ಲಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ. ಕೆಳಗಡೆ ಏನು ಪಾರ್ಟ್ ಇರುತ್ತೆ ಅದಕ್ಕೆ ಕೋನ್ ಥರ ಏನಿರುತ್ತೆ ಅದಕ್ಕೆ ಕ್ಲೀನಾಗಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ಈಗ ಇದಕ್ಕೆ ಬೆಲ್ಟ್ ಪಟ್ಟಿ ಹಚ್ತೀನಿ. ಉಲ್ಟಾ ಸೀದಾ ನೋಡ್ಕೊಳ್ಳಿ. ಮತ್ತು ನಾವೇನು ಸ್ಟಿಚ್ ಹಾಕಿರ್ತೀವಿ ಅದು ಬಂದು ಕೆಳಗಡೆ ಅಂದರೆ ಒಳಗಡೆಗೆ ಹೋಗೋ ಥರ ಏನು ಮಾಡಿ, ನಾವು ಸ್ಟಿಚ್ ಹಾಕಿರೋ ಪಾಯಿಂಟು ಒಳಗಡೆಗೆ ಹೋಗ್ಬೇಕು ಆ ಥರ ನೋಡ್ಕೊಳ್ಳಿ. ಇಲ್ಲಿ ನಾನು ಸ್ವಲ್ಪ ಟ್ರಿಮ್ ಮಾಡ್ಕೊತಾ ಇದ್ದೀನಿ. ಎರಡೂ ಪಾರ್ಟಲ್ಲೂ ಮಾಡಿ ಮರೆಯೋ ಚಾನ್ಸಸ್ ಇರುತ್ತೆ. ನೀವು ಎಲ್ಲಿ ಟ್ರಿಮ್ ಮಾಡಿದ್ದೀರಾ ಆ ಪಾರ್ಟನ್ನು ಎರಡೂ ಸೈಡು ಮಾಡ್ಕೊಳ್ಳಿ, ಆವಾಗ ಸರಿ ಹೋಗುತ್ತೆ. ನೋಡಿ, ಇಲ್ಲಿ ಬೆಲ್ಟ್ ಪಟ್ಟಿಗೆ ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ. ನೀವು ಒಂದೊಂದು ಪೀಸನ್ನು ಹೊಲ್ದು ಕಟಿಂಗ್ ಕಟ್ ಮಾಡಿ ದಾರ ಕಟ್ ಮಾಡಿ ಮತ್ತೆ ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಒಂದಕ್ಕೆ ಸ್ಟಿಚ್ ಈ ಥರ ಹೊಲಿತಾ ಹೋದಾಗ ನಾವು ಟೈಮ್ ಸೇವ್ ಮಾಡ್ಬೋದು ಮೇಯ್ನು, ಮತ್ತು ಬೇಗ ಫಾಸ್ಟಾಗಿ ಕೂಡ ಬ್ಲೌಸ್ ಆಗುತ್ತೆ. ಸೇಮ್ ಎರಡು ಕೂಡ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಕ್ಲೀನಾಗಿ ಓಪನ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಸ್ಟಿಚ್ ಹಾಕ್ತಾ ಇದ್ದೀನಿ, ಅಬ್ಸರ್ವ್ ಮಾಡ್ಬೋದು. ಈ ಥರ ಸ್ಟಿಚ್ ಹಾಕ್ಕೊಳ್ಳಿ. ಸ್ಟಿಚ್ ಹಾಕ್ಬಿಟ್ಟು ನೀಟಾಗಿ ಟ್ರಿಮ್ ಮಾಡ್ಕೊಳ್ಳಿ. ಅದನ್ನು ಎರಡೂ ಸೈಡು ಹಾಕ್ಕೊಳ್ಳಿ.
ಇಷ್ಟಾದಮೇಲೆ ಇದಕ್ಕೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಯನ್ನು ಅಟ್ಯಾಚ್ ಮಾಡೋಣ. ರಿಂಗ್ ಪಟ್ಟಿನೂ ಅಷ್ಟೇ ಮಿನಿಮಮ್ ಒಂದು ಮೂರು ಇಂಚ್ ಅಗಲ ಇರಲಿ ರೆಡಿಯಾಗಿರೋದು. ತುಂಬ ಜಾಸ್ತಿ ಎಲ್ಲ ಬೇಡ, ಅಗಲ ಆದರೂ ಕೂಡ ತುಂಬ ಚೆನ್ನಾಗಿರಲ್ಲ, ಅಷ್ಟು ಚೆನ್ನಾಗಿರಲ್ಲ. ಇಲ್ಲಿ ನಾನು ಯಾವುದೇ ಥ್ರೆಡ್ ಪೈಪಿಂಗ್ ಕೊಟ್ಟಿಲ್ಲ ನೋಡಿ, ತುಂಬ ಒಂದು ಸ್ವಲ್ಪ ದೊಡ್ಡದಾಯಿತು ಅನಿಸ್ತು ನನಗೆ, ಹಾಗಾಗಿ ನಾನು ಅದನ್ನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಒಂದು ಇಂಚ್ ಇದ್ದರೂ ಸಾಕು, ಅಥವಾ ಮುಕ್ಕಾಲು ಇಂಚಿದ್ರೂ ಸಾಕು. ತುಂಬ ಒಂದು ಕೆಲವರು ತುಂಬ ಜಾಸ್ತಿ ಬಿಟ್ಟಿರ್ತಾರೆ, ಆ ಥರ ಬಿಡೋಕ್ಕೆ ಹೋಗಬೇಡಿ. ಕೆಳಗಡೆ ಬಂದಾಗಲೂ ಅಷ್ಟೇ ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ಲಾಕನ್ನು ಮಾಡ್ಕೊಳ್ಳಿ. ನಾನಿಲ್ಲಿ ರಿಂಗ್ ಮಾಡೋದಕ್ಕೆ ಅಂತ ಮತ್ತೆ ಇನ್ನೊಂದು ಸ್ಟಿಚ್ ಹಾಕ್ತಾಯಿದ್ದೀನಿ. ನೀವು ಮಿಷಿನ್ ಮೇಲೆ ಯಾವ ರೀತಿ ಫಾಸ್ಟಾಗಿ ಬ್ಲೌಸ್ ಸ್ಟಿಚಿಂಗ್ ಮಾಡ್ಬೋದು ಅಂದರೆ, ನಾವು ಮಿಷಿನ್ ಮೇಲೆ ಕೂತಾಗ ಒಂದು ಬ್ಲೌಸ್ ಸ್ಟಿಚ್ ಮಾಡೋ ತನಕ ಏಳಬಾರ್ದು, ಕಂಟಿನ್ಯೂ ಮಾಡಿ, ಅವಾಗ ಬೇಗ ಆಗುತ್ತೆ. ಇಲ್ಲಾಂದರೆ ಕೂರ್ತಾ ಏಳ್ತಾ ಇದ್ದರೆ ಬ್ಲೌಸ್ ಬೇಗ ಫಾಸ್ಟಾಗಿ ಮುಗಿಯಲ್ಲ ಬ್ಲೌಸು. ನಾನು ಈ ಬ್ಲೌಸ್ ಲೆಂತನ್ನು ಒಂದು ಕಾಲು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಯಾಕಂದರೆ ಪ್ಯೂರ್ ಕಾಟನ್ ಇದು. ವಾಶ್ ಮಾಡಿದ್ರೆ ಒಂದು ಸ್ವಲ್ಪ ಏನಾಗುತ್ತೆ, ತುಂಡಾಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನೋಡ್ಕೊಳ್ಳಿ ಒಂದು ಸಲ, ಏನು ನಮ್ಮ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಎರಡು ಅಟ್ಯಾಚ್ ಮಾಡ್ತೀವಿ, ಅವಾಗ ಒಂದು ಸಲ ಚೆಕ್ ಮಾಡಿ, ಯಾಕಂದರೆ ಕರೆಕ್ಟಾಗಿದೆಯಾ ಇಲ್ವಾ ಅಂದ್ಬಿಟ್ಟು. ನಾವೀಗ ಎಮ್ಮಿಂಗೋ ಅಥವಾ ಪೈಪಿಂಗೋ ಏನಾದರೂ ಕೊಡ್ತೀವಲ್ವ, ಆವಾಗ ನೋಡಿ ಇಲ್ಲೊಂದು ಸ್ವಲ್ಪ ನನಗೆ ಜಾಸ್ತಿ ಇತ್ತು, ಹಂಗಾಗಿ ಟ್ರಿಮ್ ಮಾಡಿದೆ ನಾನು ರಿಂಗ್ ಪಟ್ಟಿ ಕಡೆ.
ಈಗ ಬ್ಯಾಕ್ ಪಾರ್ಟ್ಗೆ ಫ್ರಂಟ್ ಪಾರ್ಟನ್ನು ಅಟ್ಯಾಚ್ ಮಾಡೋಣ. ಈಗ ನೋಡಿ, ಶೋಲ್ಡರ್ ಶೋಲ್ಡರ್ ನಾನು ಹೇಳ್ತಿರ್ತೀನಲ್ವ ಮ್ಯಾಚ್ ಮಾಡಿ ಅಂತ. ನೆಕ್ ಯಾವುದೇ ಕಾರಣಕ್ಕೂ ಮ್ಯಾಟ್ರ್ ಆಗಲ್ಲ. ಶೋ ನಾವು ಅಟ್ಯಾಚ್ ಮಾಡೋದೇ ಶೋಲ್ಡರನ್ನು, ಅದು ಕರೆಕ್ಟಾಗಿ ಬಂದರೆ ಸಾಕಾಗುತ್ತೆ. ಎರಡು ಸ್ಟಿಚ್ ಹಾಕ್ಕೊಳ್ಳಿ. ಈಗ ಇದಕ್ಕೆ ನಾವು ಒಂದು ಸಲ ಇಟ್ಕೊಂಡು ನೋಡಿ ಕಂಕ್ಳು ಕರೆಕ್ಟಾಗಿದೆಯಾ ಇಲ್ವಾ ಅಂತ. ಸೈಡಲ್ಲಿ ಫಸ್ಟು ನಾವು ನೋಡ್ಕೊಬೇಕಾಗುತ್ತೆ. ತೋಳನ್ನು ಅಟ್ಯಾಚ್ ಮಾಡೋದಕ್ಕಿಂತ ಮುಂಚೆ ಎರಡೂ ಸೈಡು ಅಂದರೆ ಲೆಫ್ಟು ರೈಟು ಎರಡೂ ಸೈಡನ್ನು ಇಟ್ಕೊಂಡು ಇಲ್ಲಿ ನೋಡಬೇಕಾಗತ್ತೆ. ಮತ್ತು ಬ್ಲೌಸ್ ಪೀಸು ಜಾಸ್ತಿ ಆಗ್ತಾ ಇದೆಯಾ ಕಡಿಮೆ ಆಗ್ತಾ ಇದೆಯಾ ಅದೆಲ್ಲ ಚೆಕ್ ಮಾಡ್ಕೊಳ್ಳಿ ಒಂದು ಸಲ. ಇಲ್ಲಿ ಒಂದು ಸ್ವಲ್ಪ ಟ್ರಿಮ್ ಮಾಡಬೇಕು. ಈಗ ಅಳತೆ ಬ್ಲೌಸನ್ನು ಇಟ್ಕೊಂಡು ನೋಡಿ ಸೊಂಟದ ಅಳತೆ ಕರೆಕ್ಟಾಗಿದೆಯಾ ಅಂತ ಗೊತ್ತಾಗುತ್ತೆ. ಅಳತೆ ಬ್ಲೌಸಲ್ಲಿ ಇರೋದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಾನು ಸೈಡಲ್ಲಿ ಏನು ಮಾಡ್ತೀನಿ, ಟ್ರಿಮ್ ಮಾಡ್ಕೊತೀನಿ. ಇಷ್ಟೊಂದು ಬಟ್ಟೆ ಎಲ್ಲ ಬೇಡ, ಬಿಟ್ಕೊಂಬಿಟ್ರೆ ಏನಾಗುತ್ತೆ ನಮಗೆ ತುಂಬ ಬಟ್ಟೆ ಜಾಸ್ತಿ ಆಗಿಬಿಟ್ಟು ಫಿನಿಶಿಂಗ್ ಅಷ್ಟು ಚೆನ್ನಾಗಿ ಬರಲ್ಲ. ಒಂದು ಸಲ ನಾನು ಚೆಕ್ ಮಾಡ್ತಾ ಇದ್ದೀನಿ, ಸೈಡಲ್ಲಿ ಏನು ಸ್ಟಿಚ್ ಹಾಕ್ತೀವಿ ಅಳತೆ ಬ್ಲೌಸಲ್ಲಿ ಇಟ್ಕೊಂಡು ನೋಡ್ತಾ ಇದ್ದೀನಿ ನಾನು. ಒಂದು ಸ್ವಲ್ಪ ನಾವಿಲ್ಲೇನು ಮಾಡಬೇಕಾಗುತ್ತೆ, ಟ್ರಿಮ್ಮನ್ನು ಸ್ಟಿಚಿಂಗ್ ಎಲ್ಲಿಗೆ ಬಂದಿದೆಯೋ ಅಲ್ಲಿಗೆ ಮಾಡಿದೆ, ಅಲ್ಲಿಂದ ಹಾಫ್ ಇಂಚ್ ಮೇಲ್ಗಡೆಗೆ ಮಾಡ್ಕೊತೀನಿ. ಯಾಕಂದರೆ ನಮ್ಮದು ಸ್ಟಿಚಿಂಗ್ ಕಟ್ಟಿಂಗ್ ಅಲ್ಲಿಗೆ ಬಂದರೆ ಸ್ಟಿಚಿಂಗ್ ಅಲ್ಲಿ ಇಲ್ಲಿಗೆ ಬರುತ್ತೆ. ಹಂಗಾಗಿ ನಾನು ಒಂದು ಸ್ವಲ್ಪ ಏನು ಮಾಡ್ತಿದ್ದೀನಿ, ಟ್ರಿಮ್ ಮಾಡಿಕೊಂಡೆ. ತುಂಬ ಜಾಸ್ತಿ ಆದರೂ ಚೆನ್ನಾಗಿರಲ್ಲ ಅಂತ ಟ್ರಿಮ್ ಮಾಡಿಕೊಂಡೆ. ಈಗ ಇದಕ್ಕೆ ನಾವು ತೋಳನ್ನು ಅಟ್ಯಾಚ್ ಮಾಡೋಣ.
ಸೀದಾ ಯಾವುದು ಉಲ್ಟಾ ಯಾವುದು ಫ್ರಂಟ್ ಪಾರ್ಟಲ್ಲಿ ಇದು ಬರೋ ಥರ ನೋಡ್ಕೊಳ್ಳಿ. ನಾನಿಲ್ಲಿ ಶೇಪನ್ನು ಕೂಡ ಕಟ್ ಮಾಡಿಲ್ಲ, ನಾನು ಶೇಪ್ ಕಟ್ ಮಾಡಿದ್ದೀನಿ ಫ್ರೆಂಡ್ಸ್. ಒಂದು ಸ್ವಲ್ಪ ಜಾಸ್ತಿ ಐತೆ ಅನಿಸ್ತೈತೆ, ಹಂಗಾಗಿ ನಾನು ಇನ್ನೊಂದು ಸ್ವಲ್ಪ ತೆಗೆದೆ. ಇಷ್ಟೊಂದು ಅಳತೆ ಅವಶ್ಯಕತೆ ಇಲ್ಲ ನಮಗೆ. ಕಂಗ್ ಸ್ಲೀವನ್ನು ನೋಡಿಕೊಂಡು ಮಾರ್ಕ್ ಎಲ್ಲ ಹಾಕಿದ್ದೀರಾ ಅಲ್ಲಿ ನೋಡಿಕೊಂಡು ಕ್ಲೀನಾಗಿ ಸ್ಟಿಚ್ ಹಾಕ್ಕೊಂಬನ್ನಿ. ಇಲ್ಲಿ ನಾನು ಒಂದು ಸ್ವಲ್ಪ ನಿಧಾನಕ್ಕೆ ಸ್ಟಿಚ್ಚನ್ನು ಹಾಕ್ತೀನಿ, ಯಾಕಂದರೆ ಕರ್ವು ಮತ್ತು ಕರ್ವ್ ಇದು ಇರೋದ್ರಿಂದ ಮತ್ತು ಕಾಟನ್ ವಿತೌಟ್ ಲೈನಿಂಗ್ ಆಗಿರೋದ್ರಿಂದ ಒಂದು ಸ್ವಲ್ಪ ಕೇರ್ಫುಲ್ಲಾಗಿ ಸ್ಟಿಚ್ ಮಾಡಬೇಕು. ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ ಬಟ್ಟೆ. ಎರಡು ಸೈಡು ಇದೇ ಥರ ತೋಳನ್ನು ಅಟ್ಯಾಚ್ ಮಾಡ್ಕೊಳ್ಳಿ. ನಾನಿಲ್ಲಿ ಯಾವುದನ್ನು ಕೂಡ ಸ್ಕಿಪ್ ಮಾಡಿಲ್ಲ ಅಂತೀರಾ, ಇವರು ನೀವು ಅರ್ಧ ಗಂಟೆಯಲ್ಲಿ ಸ್ಟಿಚ್ ಮಾಡ್ಬೋದು ಅಂತೀರಾ, ಆದರೆ ನೀವೆಲ್ಲ ಸ್ಕಿಪ್ ಮಾಡಿ ತೋರಿಸಿದ್ದೀರಾ ಅಂತ ಅಂದ್ಬಿಟ್ಟು ನಾನು ಯಾವುದನ್ನು ಕೂಡ ಇಲ್ಲಿ ಸ್ಕಿಪ್ ಮಾಡಿ ತೋರಿಸ್ತಾ ಇಲ್ಲ. ಎರಡು ಸ್ಟಿಚ್ ಹಾಕಬೇಕಾದ್ರೂ ಕೂಡ ಅದನ್ನು ತೋರಿಸಿದ್ದೀನಿ. ತೋಳಲ್ಲಿ ಸ್ಟಿಚ್ ಹಾಕಬೇಕಾದ್ರೆ ದಯವಿಟ್ಟು ಯಾವ ಪಾರ್ಟನ್ನು ಅಂದರೆ ಬ್ಯಾಕ್ ಪಾರ್ಟನ್ನು, ತೋಳಿನ ಪಾರ್ಟನ್ನು, ಬಾಡಿ ಪಾರ್ಟನ್ನು ಯಾವುದನ್ನು ಎಳೆಯೋಕ್ಕೆ ಹೋಗಬೇಡಿ. ಎಳೆದ್ರೆ ಒಂದು ಸ್ವಲ್ಪ ಶ್ರಿಂಕ್ ಆಗೋ ಚಾನ್ಸಸ್ ಇರುತ್ತೆ. ತೋಳನ್ನು ನೋಡ್ಕೊಳ್ಳಿ ಒಂದು ಸಲ. ಈಗ ಸೈಡ್ ಸ್ಟಿಚ್ ಹಾಕ್ಬೇಕಲ್ವ ನಾವು, ಹಂಗಾಗಿ ಅಲ್ಲೊಂದು ಮೇಲುಗಡೆ ಗುಂಡು ಪಿನ್ ಹಾಕ್ತಾಯಿದ್ದೀನಿ ನಾನು. ಈಗ ಕೆಳಗಡೆಯಿಂದ ಸ್ಟಿಚ್ ಹಾಕ್ಕೊಂಬಂದ್ಬಿಡಿ, ಯಾಕಂದರೆ ನಾವು ಆಲ್ರೆಡಿ ನೋಡ್ಕೊಂಡಿದ್ದೀವಿ ಎಷ್ಟು ನಮಗೆ ಮಾರ್ಜಿನ್ ಬೇಕು ಅಂತ. ಅಳತೆ ಬ್ಲೌಸ್ ಇಟ್ಕೊಂಡು ಸ್ಟಿಚ್ ಹಾಕಿರೋದ್ರಿಂದ ಮತ್ತೆ ಅಳತೆ ತಗೊಳ್ಳೋ ಅವಶ್ಯಕತೆ ಏನಿಲ್ಲ.
ಸೇಮ್ ಇದೇ ಥರ ಮೂರು ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ. ನೀವು ಎಡ್ಜಲ್ಲಿ ಒಂದು ಸ್ಟಿಚ್ ಹಾಕೋದನ್ನು ಮರಿಬೇಡಿ, ಯಾಕಂದರೆ ದಾರಗಳು ಏನಿರುತ್ತೆ ಅದು ಬಿಟ್ಕೊಂಡು ಇದಾಗ್ತಾ ಇರುತ್ತೆ. ಹೊಲಿಗೆ ದಾರ ಬಿಚ್ಕೊಂಡು ಬಟ್ಟೆ ಶಾರ್ಟೇಜ್ ಬರುತ್ತೆ. ಹಂಗಾಗಿ ಎಡ್ಜಲ್ಲಿ ಒಂದು ಸ್ಟಿಚ್ ಹಾಕ್ಕೊಂಬಿಡಿ. ನೋಡಿ, ಈಗ ಓಪನ್ ಮಾಡಿ ತೋರಿಸ್ತೀನಿ. ಇದು ಆಯಿತು ತೋಳು. ಇನ್ನೊಂದು ಸೈಡ್ದು ಕೂಡ ಸೇಮ್ ಹಾಕೋಣ. ನೋಡಿ, ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ನಾವೀಗ ಫುಲ್ಲು ಬ್ಲೌಸ್ ಸ್ಟಿಚ್ ಮಾಡ್ಕೊಂಡಿದ್ದೀವಿ. ಈಗ ಇದಕ್ಕೆ ನಾವು ಏನು ಮಾಡೋಣ, ಎಮ್ಮಿಂಗ್ ಮಾಡೋದಕ್ಕೆ ಬಟ್ಟೆಯನ್ನು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಏನು ಉಳಿದಿದೆಯೋ ಬಟ್ಟೆ ಅದರಲ್ಲೇ ನಾನು ಕಟ್ ಮಾಡ್ಕೊತಾ ಇದ್ದೀನಿ ಪೀಸ್ಗಳನ್ನು. ಯಾಕಂದರೆ ತುಂಬ ಬಟ್ಟೆ ಎಲ್ಲ ಏನಿರಲಿಲ್ಲ, ಉಳಿಲಿಲ್ಲ ಇದರೊಳಗೆ. ಹಾಗಾಗಿ ಎಷ್ಟು ಪೀಸ್ ಇದೆಯೋ ಅಷ್ಟು ಪೀಸನ್ನು ನೀಟಾಗಿ ಕ್ರಾಸ್ ಕಟ್ಟಿಂಗ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಜೋಡಿಸ್ಕೊಂಬಿಡಿ. ಏನು ಕಟ್ ಮಾಡ್ಕೊಂಡಿರ್ತೀವಿ ಆ ಪೀಸ್ಗಳನ್ನು ನೀಟಾಗಿ ಜೋಡಿಸ್ಕೊಳ್ಳಿ. ನೀಟಾಗಿ ಹೊಲ್ಕೊಂಡ್ಲಿಲ್ಲ ಅಂದರೆ ಎಮ್ಮಿಂಗ್ ಪಟ್ಟಿ ಅಂತ ಏನಂತೀವಿ ಅದು ನೀಟಾಗಿ ಬರಲ್ಲ. ಆದಷ್ಟು ಕ್ಲೀನಾಗಿ ಜೋಡಿಸ್ಕೊಳ್ಳಿ. ಈಗ ನೋಡಿ, ಈ ಪೀಸನ್ನು ನಾವೇನು ಮಾಡೋಣ, ಬ್ಲೌಸ್ಗೆ ಅಟ್ಯಾಚ್ ಮಾಡೋಣ. ನಾನಿಲ್ಲಿ ಥ್ರೆಡ್ ಪೈಪಿಂಗ್ ಕೊಡ್ತಾಯಿಲ್ಲ, ಥ್ರೆಡ್ ಪೈಪಿಂಗು ಕೊಡ್ತಾಯಿಲ್ಲ, ನಾರ್ಮಲ್ ಪೈಪಿಂಗು ಕೊಡ್ತಾಯಿಲ್ಲ. ಯಾಕಂದರೆ ಈ ಈ ಈ ಬ್ಲೌಸ್ ಯಾವ ಥರ ಅಂತಂದರೆ ಎಳೆದ್ರೆ ಒಂದು ಸ್ವಲ್ಪ ಎಳ್ಕೊಂಡಂಗೆ ಆಗುತ್ತೆ. ಹಂಗಾಗಿ ಎಮ್ಮಿಂಗ್ ಬೆಸ್ಟ್ ಅನಿಸ್ತು ನನಗೆ, ಎಮ್ಮಿಂಗೇ ಮಾಡಿಬಿಡೋಣ ಅಂತ ಎಮ್ಮಿಂಗ್ ಎಮ್ಮಿಂಗ್ ಸ್ಟಿಚ್ ಮಾಡ್ತಾಯಿದ್ದೀನಿ.
ಒಂದು ಕಾಲು ಇಂಚ್ಗೆ ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಫುಲ್ ಬ್ಲೌಸ್ ಸ್ಟಿಚ್ ಮಾಡಿಕೊಂಡೆ ನಾನು. ಈಗ ಇದನ್ನೇನು ಮಾಡಬೇಕಪ್ಪ ಅಂದರೆ, ಅಕಸ್ಮಾತ್ ಹೆಚ್ಚಿಗೆ ಹೊಲ್ಕೊಂಡಿದ್ರಿ ಅಂದರೆ ಟ್ರಿಮ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನಾವು ನಾರ್ಮಲಾಗಿ ನೀಟಾಗಿ ಸ್ಟಿಚ್ ಮಾಡ್ಕೊಂಡಿದ್ದೀವಿ ಅಂದರೆ ಏನು ಟ್ರಿಮ್ ಮಾಡೋ ಅವಶ್ಯಕತೆ ಇಲ್ಲ. ನನಗೆ ಇಲ್ಲೆಲ್ಲೂ ಟ್ರಿಮ್ ಮಾಡಬೇಕು ಅನಿಸ್ತಾ ಇಲ್ಲ. ಈಗೇನು ಮಾಡಿ, ಏನು ಪಟ್ಟಿ ಇರುತ್ತೆ ಆ ಪಟ್ಟಿನ ಒಳಗಡೆಗೆ ಫೋಲ್ಡ್ ಮಾಡಿಬಿಟ್ಟು ಎಡ್ಜಿಗೆ ಸ್ಟಿಚ್ ಹಾಕ್ಕೊಂಬನ್ನಿ. ಹೆಮ್ಮಿಂಗ್ ಬಟ್ಟೆಯನ್ನು ಒಳಗಡೆಗೆ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಒಂದು ಕಾಲು ಇಂಚಿಷ್ಟು ಅಷ್ಟೇ ಇರಲಿ ಆ ಪಟ್ಟಿ, ತುಂಬ ದೊಡ್ಡದಾಗೆಲ್ಲ ಕುಟ್ಕೊಬೇಡಿ. ನೋಡಿ, ಫುಲ್ಲು ನಾನು ಇಲ್ಲಿ ಕುಟ್ಕೊಂಡೆ. ಮತ್ತೆ ಅದನ್ನು ನೀವೇನು ಮಾಡಬೇಕು ಅಂದರೆ, ಮತ್ತೆ ಅದಕ್ಕೆ ನಾವು ಲೂಸ್ ಸ್ಟಿಚ್ ಹಾಕ್ಬಿಟ್ಟು ಇದನ್ನು ನಾವು ಟ್ರಿಮ್ ಮಾಡ್ಕೊಬೇಕಾಗತ್ತೆ. ಎಕ್ಸ್ಟ್ರಾ ಇರುತ್ತಲ್ವ, ಹಂಗಾಗಿ ಒಂದು ಸ್ವಲ್ಪ ನೀಟಾಗಿ ನೋಡ್ಕೊಂಡು ಟ್ರಿಮ್ ಮಾಡ್ಕೊಳ್ಳಿ, ಇಲ್ಲ ನೀವು ಬಟ್ಟೆನ ಕಟ್ ಮಾಡೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಇತ್ತು ಅಂದರೆ ಏನು ತೊಂದರೆ ಇಲ್ಲ, ಜಾಸ್ತಿ ನಾವೇನು ಎಮ್ಮಿಂಗ್ ಮಾಡ್ತೀವಿ ಅದರೊಳಗಡೆ ಇರೋಂತಹ ಬಟ್ಟೆ ಕಾಣಿಸೋ ಥರ ಆದರೆ ಟ್ರಿಮ್ ಮಾಡ್ಕೊಳ್ಳಿ. ಈಗ ಇದನ್ನು ನಾವೇನು ಮಾಡಬೇಕಾಗತ್ತೆ, ಒಳಗಡೆಗೆ ಇನ್ ಮಾಡಿಬಿಟ್ಟು ಲೂಸ್ ಸ್ಟಿಚ್ಚನ್ನು ಹಾಕ್ಬಿಟ್ರೆ ನಮ್ಮ ಬ್ಲೌಸ್ ಏನಿದೆ ಅದು ಫುಲ್ಲು ಫಿನಿಶಿಂಗ್ ಆಗುತ್ತೆ. ಮೊದಲು ಉಲ್ಟಾ ಸೀದಾ ನೋಡ್ಕೊಳ್ಳಿ, ಕರೆಕ್ಟಾಗಿ ಸ್ಟಿಚ್ ಹಾಕ್ಕೊಂಬನ್ನಿ. ಇಲ್ಲಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ ನೋಡ್ಬೋದು. ಫೋಲ್ಡ್ ಮಾಡಿಕೊಂಡು ಲೂಸ್ ಸ್ಟಿಚ್ ಹಾಕ್ಕೊಂಬನ್ನಿ, ಯಾಕಂದರೆ ಎಮ್ಮಿಂಗ್ ಮಾಡೋದನ್ನು ರಿಮೂವ್ ಮಾಡಬೇಕು. ದ ಸಣ್ಣ ಸ್ಟಿಚ್ ಹಾಕಿದ್ರೆ ಬಿಚ್ಚೋದಕ್ಕೆ ಒಂದು ಸ್ವಲ್ಪ ನಿಮಗೆ ಕಷ್ಟ ಆಗುತ್ತೆ, ಹಂಗಾಗಿ ನೋಡಿ, ಫುಲ್ಲು ಬ್ಲೌಸು ರೆಡಿ ಆಯಿತು. ನೋಡಿದ್ರಲ್ವ ಫ್ರೆಂಡ್ಸ್, ಫುಲ್ ಬ್ಲೌಸ್ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. ನೋಡಿ, ಈ ರೀತಿ ಫಿನಿಶಿಂಗ್ ಬಂದಿದೆ. ನೀವು ಕೂಡ ಇದೇ ಥರ ಫಾಲೋ ಮಾಡಿ, ಚೆನ್ನಾಗಿ ಬ್ಲೌಸ್ ಬರುತ್ತೆ. Thank you.